ಹಾಕಿ ಬಂದಿಖಾನೆ ಒಳಗೆ ಉಳಿದಿರ್ತಾರೆ. ಆವಾಗ ರೇವಣಸಿದ್ದೇಶ್ವರರು ಸಂಚಾರ ಮಾಡ್ಕೋತ ಸಂಚಾರ ಮಾಡ್ಕೋತ ಬಂದ ಕೇಸಿ ನವಕೋಟಿ.
ನಮಸ್ಕಾರ ಎಲ್ಲರಿಗೂ ರೀ. ಇವತ್ತು ನಾವು ರೇವಣಸಿದ್ದೇಶ್ವರ ಗುಡಿ ಬಂದೆ. ಅಂದ್ರೆ ಇದು ಬೆಟ್ಟ, ಇದು ಗುಡ್ಡದಾಗ ಅದ. ಬರ್ರಿ ಒಳಗಡೆ ಗುಡಿ ಹೆಂಗೆ ನೋಡೋಣ. ಹಂಗೆ ಇಲ್ಲಿದು ರೇವಣಸಿದ್ದೇಶ್ವರ ಬಗ್ಗೆನೂ ಸ್ವಲ್ಪ ತಿಳ್ಕೊಳ್ಳೋಣ, ಇಲ್ಲಿ ಅವ್ರು ಏನು ಹೇಳ್ತಾರ ಅನ್ನೋದು ಕೇಳೋಣ ಬರ್ರಿ.
ಕೊಲ್ಲಿಪಾಕಿ ಸೋಮೇಶ್ವರ ಲಿಂಗದಿಂದ ಉದ್ಭವಿಸಿ ಬರ್ತಾರೆ ಸರ್.
ಹಾಂ ಹಾಂ.
ಉದ್ಭವಿಸಿ ಬಂದು ನವಕೋಟಿ ಸಿದ್ಧರೊಳಗೆ ಕೊಲ್ಲಾಪುರದ ಮಹಾಲಕ್ಷ್ಮಿ ಎಂಬ ಅಂತಕ್ಕಂಥವ್ರು ನವಕೋಟಿ ಸಿದ್ಧರನ್ನ ಬಹುಬಂಧನಕ್ಕೆ ಹಾಕಿ ಬಂದಿಖಾನೆ ಒಳಗೆ ಉಳಿದಿರ್ತಾರೆ.
ಹ್ಞೂ ಹ್ಞೂ.
ಆವಾಗ ರೇವಣಸಿದ್ದೇಶ್ವರರು ಸಂಚಾರ ಮಾಡ್ಕೋತ ಸಂಚಾರ ಮಾಡ್ಕೋತ ಬಂದ ಕೇಸಿ ನವಕೋಟಿ ಸಿದ್ಧರ ಬಂಧನವನ್ನು ಬಿಡಿಸ್ತಾರೆ.
ಹ್ಞೂ.
ಬಿಡಿಸ್ಕೆ ಸೋಮ ಭೀಮಗೆ ಪಾದೋದಕದ ಮಹಿಮೆಯನ್ನು ತೋರಿಸ್ತಾರೆ ಸರ.
ಹಾಂ ಹಾಂ.
ಬಿಡಿಸ್ಕೇಸಿ ಆಮೇಲೆ ಅಗಸ್ತ್ಯ ಮುನಿಗಳಂತ ಬರ್ತಾರೆ ಸರ್.
ಹಾಂ.
ಅಗಸ್ತ್ಯ ಮುನಿಗಳಿಗೆ ಅವ್ರಿಗೆ ಲಿಂಗ ದೀಕ್ಷೆಯನ್ನು ಕೊಡ್ತಾರೆ ಸರ್.
ಯಾರು ಕೊಡ್ತಾರೆ ರೀ?
ಜಗದ್ಗುರು ರೇವಣಸಿದ್ದೇಶ್ವರರು ಲಿಂಗ ದೀಕ್ಷೆಯನ್ನು ಕೊಟ್ಟು ಕೇಸಿ ಆಮೇಲೆ ಸಂಚಾರ ಮಾಡ್ಕೋತ ಸಂಚಾರ ಮಾಡ್ಕೋತ ಗಿರಿಯ ತಟ ಅಂತಕ್ಕಂಥ ಊರನ್ನು ಬಿಟ್ಟು ಕೇಸಿ ಇಂಗಳೇಶ್ವರಕ್ಕೆ ಬರ್ತಾರೆ ಸರ್.
ಕೊಡ್ತಾರೆ. ಹಾಂ. ಹ್ಞೂ ಹ್ಞೂ
ಇಂಗಳೇಶ್ವರಕ್ಕೆ ಬಂದು ಕೇಸಿ ಇಲ್ಲಿ ಕೆಲವೊಂದು ಲೀಲೆ ಪವಾಡಗಳನ್ನು ಮಾಡಿ ಕೇಸಿ ಅಜ್ಜಮ್ಮ ಅಂತಕ್ಕಂಥ ಬಡವಿಯಾದ ಹೆಣ್ಮಗಳು ಇರ್ತಾರೆ ಸರ್.
ಹ್ಞೂ ಹ್ಞೂ
ಆ ಮನೆಯೊಳಗೆ, ಆಕಿನ ಮನೆಯೊಳಗೆ ತಿನ್ನೋಕೆ ಕೂಳು ಇರ್ಲಾಕ ಏನೂ ಇರಲ್ಲ ಸರ್.
ಹ್ಞೂ ಹ್ಞೂ
ಊಟಕ್ಕೆ ಎಲ್ಲ ಬಡತನ ಪರಿಸ್ಥಿತಿ ಇರ್ತದೆ ಸರ್.
ಹೌದು ರೀ.
ಆವಾಗ ಬಡವಿಯಾದ ಅಜ್ಜಮ್ಮಂಗೆ ರಗಡ್ ಸಿರಿ ಸಂಪತ್ತು, ಬೆಳ್ಳಿ ಬಂಗಾರ ಒಂಥರ ದೊಡ್ಡ ಇದಕ್ಕೆ ಇದು ಮಾಡ್ತಾರೆ ಸರ್.
ಹಾಂ ಹಾಂ
ಆಮೇಲೆ ಸತಿಪತಿ ಅಂತಕ್ಕಂಥ ಲಾಡಮಲ್ಲರು ಇರ್ತಾರೆ.
ಹಾಂ ಸರ್.
ಸತಿಪತಿ ಆದಂಥ ಲಾಡಮಲ್ಲರಿಗೆ ಎಷ್ಟೋ ದಿನ ಮಕ್ಕಳೇ ಆಗಿರೋದಿಲ್ಲ ಸರ್.
ಹಾಂ ಹಾಂ
ಮಕ್ಕಳಿಲ್ಲ ಕಾರಣಕ್ಕಾಗಿ ಅವ್ರಿಗೆ ಮಕ್ಕಳ ಭಾಗ್ಯವನ್ನು ಕೊಟ್ಟು ಕೇಸಿ ಮತ್ತು ರೇವಣಸಿದ್ದೇಶ್ವರ ಆಮೇಲೆ ತುಳಜಾಪುರ ಅಂಬಾದೇವಿಗೆ ಲಿಂಗವನ್ನು ಕರುಣಿಸ್ತಾರೆ.
ಯಾವ ರೇವಣಸಿದ್ದೇಶ್ವರ ಸ್ವಾಮಿ? ಹಾಂ ಹಾಂ ಹಾಂ
ಲಿಂಗವನ್ನು ಕರೆಸಿ ಗಣಪತಿ ರಾಜ ಅಂತಕ್ಕಂಥ ಒಬ್ಬ ಭಕ್ತ ಬರ್ತಾನೆ ರೀ.
ಹ್ಞೂ ಹ್ಞೂ
ಗಣಪತಿ ರಾಜ ಅಂತಕ್ಕಂಥ ಭಕ್ತ ಈ ರೇವಣಸಿದ್ದೇಶ್ವರ ಸೇವೆಯನ್ನು ಮಾಡಿದ ತಕ್ಷಣ ಆವಾಗ ಅವನ ಭಕ್ತಿಗೆ ಒಲಿದ ಕೇಸಿ ಅವನಿಗೂ ಲಿಂಗ ದೀಕ್ಷೆಯನ್ನು ಮಾಡ್ತಾರೆ ಸರ್.
ಹಾಂ ಹಾಂ ರೀ. ಯಾರು ಕೊಡ್ತಾರೆ ರೀ?
ಜಗದ್ಗುರು ರೇವಣಸಿದ್ದೇಶ್ವರ. ಹಾಂ ಹಾಂ ಸರ್.
ರೇವಣಸಿದ್ದೇಶ್ವರ ಅವ್ರಿಗೆ. ಹಾಂ ಹಾಂ.
ಈ ಥರ ಎಲ್ಲ ಲೀಲೆ ಪವಾಡಗಳನ್ನು ಮಾಡಿ ಕೇಸಿ ಇಲ್ಲಿ ನಮ್ಮಲ್ಲೇ ಬಂದು ಜಗದ್ಗುರು ರೇವಣಸಿದ್ದೇಶ್ವರರು ಒಂದು ಬೆಟ್ಟದೊಳಗೆ ವಾಸ ಮಾಡ್ಯಾರ.
ಇಲ್ಲಿ ಬರೋಕೆ ಉದ್ದೇಶ ಏನತ್ತ ಸರ್? ಇದೇ ಇಂಗಳೇಶ್ವರ ಗುಡ್ಡದಾಗ
ಸರಿ, ರೇವಣಸಿದ್ದೇಶ್ವರರಪ್ಪ ಅಂದ್ರೆ ಅವರವರೊಬ್ಬರು ಸತ್ಪುರುಷರು, ಪವಾಡ ಪುರುಷರು, ಮಹಿಮಾ ಪುರುಷರು, ಯೋಗಿ ಪುರುಷರು.
ಹಾಂ
ಅವರು ಈ ಲೋಕವನ್ನು ಸಂಚಾರ ಮಾಡಿರ್ತಕ್ಕಂಥ ಟೋಟಲ್ 1400 ವರ್ಷ ರೀ.
ಹ್ಞೂ ಹ್ಞೂ ಹ್ಞೂ
ಅದರೊಳಗೆ ಜಗವನ್ನು ತಿರುಗಿ ಜಗ ತಿಳ್ಕೊಬೇಕಂತೇಳಿ 700 ವರ್ಷಗಳ ಕಾಲ ಹುಚ್ಚರಾಗೆ ಸಂಚಾರ ಮಾಡ್ಯಾರ.
ಹಾಂ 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 ಓ ಹೋ
ಇನ್ನೂ 700 ವರ್ಷಗಳ ಕಾಲ ರೀ ಈ ಜಗತ್ತಿನೊಳಗಿರ್ತಕ್ಕಂಥ ಮೇಲು ಕೀಳು, ನಾ ಹೆಚ್ಚು ನೀ ಹೆಚ್ಚು ಅಂತಕ್ಕಂಥ ಜಾತಿ ಸಮಾನತೆಯನ್ನು ಹೋಗಲಾಡಿಸಿ ಕೆಲವೊಂದು ಜನಕ್ಕೆ ಲಿಂಗ ದೀಕ್ಷೆಯನ್ನು ಕೊಟ್ಟಾರ.
ಹಾಂ ಹಾಂ ಹ್ಞೂ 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 ಕೊಟ್ಟವರು.
ಕೊಲ್ಲಾಪುರದ ಮಹಾಲಕ್ಷ್ಮಿ ಲಿಂಗ ದೀಕ್ಷೆ ಕೊಟ್ಟಾರ ರೀ, ಬಸವೇಶ್ವರ ಲಿಂಗ ದೀಕ್ಷೆ ಕೊಟ್ಟಾರ.
ಹಾಂ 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 ಹಾಂ
ಸಿದ್ದರಾಮೇಶ್ವರ ಹುಟ್ಟಿ ಬರ್ಲಾಕೆ ಮೂಲ ಕಾರಣ ಜಗದ್ಗುರು ರೇವಣಸಿದ್ದ.
ಜಗದ್ಗುರುಗಳು. ಹಾಂ ಹಾಂ
ಸಿದ್ದರಾಮೇಶ್ವರ ಮನೆಗೆ ಮುರುಡಿಯ ಮುದ್ದುಗೌಡ ಮತ್ತು ಸುಗ್ಗಲದೇವಿ ಅಂತಕ್ಕಂಥ ಇಬ್ಬರು ದಂಪತಿಗಳು.
ಹಾಂ ಹಾಂ ಸರ್.
ಅವ್ರು ಈ ಮದುವೆ ಆಗಿ ಸುಮಾರು ಒಂದು 55ರಿಂದ 60 ವರ್ಷ ಇರ್ತದೆ ಸರ್.
ಹಾಂ ಹಾಂ
ಅವ್ರು ಎಷ್ಟೋ ದಿನ ಮಕ್ಕಳೇ ಆಗಿರೋದಿಲ್ಲ ರೀ.
50 ವರ್ಷ ಆದ್ರಿ ಸರ್.
ಹಾಂ ಸರ್.
ಹಾಂ ಹಾಂ
ಆವಾಗ ಜಗದ್ಗುರು ರೇವಣಸಿದ್ದೇಶ್ವರರು ಸಂಚಾರ ಮಾಡ್ಕೋತ ಸಂಚಾರ ಮಾಡ್ಕೋತ ಸೊಲ್ಲಾಪುರ ನಗರಕ್ಕೆ ಹೋದಾಗ ಭವತಿ ಭಿಕ್ಷಾಂದೇಯಿ ಅಂತೇಳಿ ಮುದ್ದನಗೌಡ ಸುಗ್ಗಲದೇವಿ ಮನೆ ಹತ್ರ ಹೋಗಿ ಕೇಸಿ ಭಿಕ್ಷಾಂದೇಯಿ ಅಂತಾರೆ.
ಹ್ಞೂ ಹಾಂ
ಆವಾಗ ಸುಗ್ಗಲದೇವಿ ಮನೆಯೊಳಗಿರ್ತಕ್ಕಂಥ ಆಹಾರ ತೊಗೊಂಬಂದು ನೀಡತ್ನ್ಯಾಗ ಒಂಥರ ದುಃಖದಿಂದ ಬಂದ ಕೇಸಿ ಜಗದ್ಗುರು ರೇವಣಸಿದ್ದೇಶ್ವರಿಗೆ ನೀಡ್ತಿರ್ತಾರೆ.
ಹ್ಞೂ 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 ಹ್ಞೂ
ಆವಾಗ ರೇವಣಸಿದ್ದೇಶ್ವರ ಆಕಿನ ಮುಖಭಾವವನ್ನು ತಿಳ್ಕೊಂಡು ಕೇಸಿ ಯಾಕೆ ನಿಮ್ಮಲ್ಲಿ ಏನು ಸಮಸ್ಯೆ ಅದ, ಏನು ನಿಮ್ಮ ಪರಿಸ್ಥಿತಿ ಅಂತ ಕೇಳಿದಾಗ ಅವರು ತಮ್ಮ ಜೀವನದ ಸಾರಾಂಶವನ್ನು ಹೇಳ್ತಾರೆ ಸರ್.
ಹಾಂ ಹಾಂ ಹ್ಞೂ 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 ಹ್ಞೂ
ಮದುವೆಯಾಗಿ ನಮಗೆ ಎಷ್ಟೋ ದಿನಗಳಾದರೂ ನಮ್ಮಲ್ಲಿ ಮಕ್ಕಳ ಕೊರತೆ ಅದ, ಅದಕ್ಕೆ ನಮ್ಮ ಮಕ್ಕಳ ಭಾಗ್ಯನೇ ಇಲ್ಲ ತಂದಾಗ ಆವಾಗ ಜಗದ್ಗುರು ರೇವಣಸಿದ್ದೇಶ್ವರರು ಮನದಾಗ ತಿಳ್ಕೊಂಡು ಕೇಸಿ ತಮ್ಮ ಹಸ್ತದಿಂದ ಹೆಣ್ಣು ಮಗಳ ಸುಗ್ಗಲದೇವಿಯ ಹೊಟ್ಟೆಯ ಮೇಲೆ ಕೈ ಇಟ್ಟು ಕೇಸಿ, ನಿನ್ನಲ್ಲಿ ಹುಟ್ಟುವಂಥ ಮನುಷ್ಯ ಮಗ ಸಾಮಾನ್ಯದವಲ್ಲ ಇವನು ಮುಂದೆ ಹುಟ್ಟಿ ಬಂದಾಗ ಅನೇಕ ಲೋಕ ಕಲ್ಯಾಣ ಕಾರ್ಯಕ್ರಮಗಳು ಮಾಡ್ತಾನೆ, ಇವನನ್ನು ಜಗವೇ ಹೊತ್ತಗ ಮೆರೆಸ್ತದ ಅಂಥೇಳಿ ಆ ಸುಗ್ಗಲದೇವಿಯ ಹೊಟ್ಟೆ ಮ್ಯಾಗ ಕೈ ಇಟ್ಟು ಕೇಸಿ ಆಶೀರ್ವಾದ ಮಾಡ್ತಾನೆ.
ಹ್ಞೂ ಅಲ್ಲ ಅಂತೇಳಿ, ಹಾಂ ಹಾಂ ಮೆರೆಸ್ತದ ಹ್ಞೂ ಹ್ಞೂ
ನಿನ್ನಲ್ಲಿ ಜಗವನ್ನೇ ಬೆಳಗುವಂಥ ಮಗ ಹುಟ್ಟಿ ಬರ್ತಾನಂತೆ ಆಶೀರ್ವಾದ ಮಾಡ್ತಾನೆ ರೀ.
ಹಾಂ ಹಾಂ
ಆಶೀರ್ವಾದ ಮಾಡಿ ಕೇಸಿ ಮುಂದೆ ಸಂಚಾರ ಮಾಡ್ಕೋ ಸಂಚಾರ ಮಾಡ್ಕೋತ ಅನೇಕ ಥರದಾಗ ಹೋಗಿ ಕೇಸಿ ಲೀಲೆ ಪವಾಡಗಳು ಮಾಡ್ಯಾರ ರೀ.
ಹ್ಞೂ ಹ್ಞೂ ಹ್ಞೂ
ಈ ಥರ ಇತಿಹಾಸ ಅಂತ ನನಗೂ ಅಷ್ಟು ಬರೀ ಗೊತ್ತಿಲ್ಲ.
ಇತಿಹಾಸ ಏ ಇಲ್ಲ ಹೇಳಿರಲ್ಲ ನೋಡ್ರಿ, ನಮಗೇನು ಇಲ್ಲಿ ಶರಣರ ಬಗ್ಗೆ ನಮಗೇನು ಗೊತ್ತಿದ್ದಿಲ್ಲ. ನಮ್ಗೆ ಇತಿಹಾಸನ ತಿಳಿಸಿಕೊಟ್ಟಂಥ ಮಾಂತೇಶ್ ಇಂಗ್ಲೀಷ್ ಅವ್ರಿಗೆ ನಮ್ಮ ಪರವಾಗಿ ಧನ್ಯವಾದಗಳು ಹೇಳ್ತೀನಿ, ಅಭಿನಂದನೆಗಳು. ಹಂಗೆ ಇದು ಮೂಲತಃ ಬಿಜಾಪುರ ಡಿಸ್ಟಿಕ್ ಬಸವನ ಬಾಗೇವಾಡಿ ತಾಲೂಕಿನಾಗ ಬರ್ತದೆ. ಇಂಗಳೇಶ್ವರ ಗುಡ್ಡ ಅಂತಾರೆ ಇದಕ್ಕೆ. ಬಾಗೇವಾಡಿಯಿಂದ 10 ಕಿಲೋಮೀಟ್ರ್ ಇರ್ತದೆ ಇದು. ಈ ಕಡೆ ಬಸವನ ಬಾಗೇವಾಡಿ ಬಂದಾಗ ಹಂಗೆ ಇಲ್ಲಿ ಅಕ್ಕನಾಗಮ್ಮನ ಗುಹೆ ಅದ, ಮತ್ತು ಇಲ್ಲಿ ಬಸವಣ್ಣವರ ತಾಯಿ ತವ್ರ ಮನೆ ಇಂಗಳೇಶ್ವರ ಅದ. ಈ ಕಡೆನೂ ಒಳ್ಳೆ ಪುಣ್ಯಕ್ಷೇತ್ರ ಅದಾವು. ಈ ಕಡೆ ಪ್ರವಾಸಿಗರು ಬರಬೇಕು, ಈ ಕಡೆನೂ ಎಲ್ಲನೂ ನೋಡ್ಬೇಕಂತೇಳಿ ಈ ಮುಖಾಂತರ ಕೇಳ್ಕೊತೀನಿ ರೀ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ರೀ, ಸಬ್ಸ್ಕ್ರೈಬ್ ಮಾಡಿರಿ. ಅಲ್ಲೇ ಗಂಟೆ ಅದ್ರಿ, ಆ ಗಂಟೆ ಒಂದು ಸಲ ಹೊಡೆದ್ಬಿಡ್ರಿ ಸಾಕಷ್ಟು. ನಮಸ್ಕಾರ.